ಆದರೆ ಗುರುನಾಥ ನಾವು ನಮಸ್ಕಾರವನ್ನ ಮಾಡಬೇಕು. ಎಂತಹ ಸಂದರ್ಭದಲ್ಲಿ, ಯಾವ ಸಂದರ್ಭ ಸಮಯಗಳು ಇರೋದಿಲ್ಲ, ಸದಾ ಕಾಲದಲ್ಲಿ ಗುರುನಾಥನಿಗೆ ನಾವು ನಾಮಸ್ಮರಣೆಯಲ್ಲಿರಬೇಕು, ಅವರ ವಂದನೆಗಳನ್ನು ಮಾಡ್ತಾ ಇರಬೇಕು. ಗುರು ಪೌರ್ಣಿಮೆಯಲ್ಲಿ ಅಷ್ಟೇ ಅಲ್ಲ, ಸದಾ ಕಾಲದಲ್ಲಿ ಗುರು ವಂದನೆಗಳನ್ನು ನಾವು ಮಾಡ್ತಾ ಇರಬೇಕು. ಹೇಗೆಂದ್ರೆ ಕೃಷ್ಣ ಪರಮಾತ್ಮ ಹೇಳ್ತಕ್ಕಂಥ ಸಮಯ ಅರ್ಜುನ ಹೇಳ್ತಾ ಇದ್ದಾನೆ, ಪರಮಾತ್ಮ ಯುದ್ಧ ರಂಗದಲ್ಲಿ ನಿಂತಿರತಕ್ಕಂಥ ಭೀಷ್ಮಾಚಾರ್ಯ ದ್ರೋಣಾಚಾರ್ಯ ಯುದ್ಧ ಕೊಟ್ಟಂತ ಗುರುವನ್ನ ಬಂದಿದ್ದಾರೆ, ನಾ ಅವರ ಜೊತೆಯಲ್ಲಿ ಹೆಂಗ ಯುದ್ಧ ಮಾಡಿ ಅಂತ ಕೇಳ್ತಾ ಇದ್ದಾನೆ. ಯಾರೋ ನನಗೆ ವಿದ್ಯೆ ಕೊಟ್ಟಿರ್ತಕ್ಕಂಥ ಗುರುಗಳದಾರ ಅಂತ ಹೇಳಿದ್ರು ಕೂಡ, ಆದ್ರೂ ನೀನು ಯುದ್ಧ ಪ್ರಾರಂಭನೆ ಮಾಡಬೇಕು, ನಿನ್ನ ಕರ್ತವ್ಯ ನಿಭಾಯಿಸಬೇಕು ಅಂತ ಹೇಳಿದಾಗ ಮೊಟ್ಟ ಮೊದಲು ಆ ವಿದ್ಯೆ ಬಾಣವನ್ನ ಯಾರಿಗೆ ಪ್ರಯೋಗ ಮಾಡಿದ ಅರ್ಜುನ ಅಂತಂದ್ರೆ ಗುರುಗಳಾಗಿರತಕ್ಕಂಥ ದ್ರೋಣಾಚಾರ್ಯರಿಗೆ ಬಾಣಗಳನ್ನು ಬಿಡ್ತಾ ಇದ್ದೀನಿ. ಎಂತಲ್ಲಿ ಎರಡು ಅಂಗುಷ್ಟಗಳಿಗೆ ಅಂಗುಷ್ಟಿಗೆ ತಾಗಲಿಲ್ಲ, ಬಾಣ ಅಂಗುಷ್ಟಕ್ಕೆ ಬಿಡುತ್ತಾ ಇದ್ದಾನೆ. ಗುರು ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದಾನೆ. ಆಗ ದ್ರೋಣಾಚಾರ್ಯರಾದರೂ ಕೂಡ ಬಾಣಗಳನ್ನು ಎಸೆದರು. ಆಗಲೇ ಅರ್ಜುನ ನಂತರದಲ್ಲಿ ಯಾರಿಗೆ? ಅರ್ಜುನನಿಗೆ. ದ್ರೋಣಾಚಾರ್ಯರು ಯಾರು ಆಯುಷ್ಮಾನ್ ದೀರ್ಘಮಾಯು ವಿಜಯಾಶೀರ್ವಾದ ಅಂತೇಳಿ ಆ ಬಾಣಗಳು ತಲೆ ಮೇಲಿಂದ ಹಾದು ಹೋಗಿಬಿಟ್ಟು ಆಗಲೇ ಯುದ್ಧರಂಗದಲ್ಲಾದರೂ ಕೂಡ ಆ ಬಾಣ ಮುಖಾಂತರ ಆದರೂ ಕೂಡ ಗುರುನಾಥನಲ್ಲಿ ಸಲ್ಲಿಸತಕ್ಕಂತಹ ವಂದನೆಗಳು ಆಶೀರ್ವಾದಗಳಲ್ಲಾದರೂ ಕೂಡ ಬಾಣ ಮುಖಾಂತರ ಕೂಡ ನಡೆಯತಕ್ಕಂತಹ ಸನ್ನಿವೇಶವನ್ನು ನಾವು ವಿಚಾರಕ್ಕೆ ಬರ್ತಾ ಇದೆ. ಅದಕ್ಕಾಗಿ ಬಂಧುಗಳೇ, ನಾವು ಸದಾ ಕಾಲದಲ್ಲಿ ಸ್ಮರಣೆಯನ್ನ ಮಾಡ್ತಾ ಇಂತಹ ಗುರು ಈಗ ಹೇಗಾಗಿದೆ ಅಂತಂದ್ರೆ, ಆಮಿ ಎಂದಾದರೂ ತಾನು ತನ್ನ ಮಕ್ಕಳಿಗೆ ಜನ್ಮವನ್ನು ಕೊಟ್ಟು ಎಲ್ಲಾದರೂ ಒಂದು ಕೊಚ್ಚಿಕೊಂಡು ಹೋಗಿರ್ತಕ್ಕಂಥ ಮರಿಗಳು ಎಲ್ಲಾದರೂ ಇರಲಿ, ಆದ್ರೂ ತಾಯಿಗೆ ನೆನಪ ಮಕ್ಕಳು ನೆನಪಿಸಿದಾಗ ತಾಯಿ ಮೊಲೆಗೆ ತಗೊಬಂದು ಅದು ಹೇಗೆ ಆನಂದದಿಂದ ಮಕ್ಕಳನ್ನ ಆನಂದ ಮಕ್ಕಳನ್ನ ನೆನೆಸಿದಾಗ ಅಲ್ಲಿ ಮಕ್ಕಳು ಹೊಟ್ಟೆ ತುಂಬಿಸಿಕೊಳ್ಳುತ್ತಾ ಇದೆಯೋ, ಅದಕ್ಕೆ ಗುರುಮಾಂಡ ನ್ಯಾಯದಂತೆ ಈಗಲಾದರೂ ಕೂಡ ನಿರಾಕಾರ ರೂಪವಾಗಿರ್ತಕ್ಕಂಥ ಆತ್ಮಸ್ವರೂಪ ಗುರು ಶಂಭುಲಿಂಗಪ್ಪಾಜಿಯವರನ್ನು ಮರೆಯಾಗಿರಬಹುದು. ಮಾತ್ರ ಅವರ ಅಂತಃಕರಣ ಕೃಪೆ ಮಾತ್ರ ನಮ್ಮಲ್ಲಿ ಇರುವುದರಿಂದ ಈ ಸಕಲ ಭಕ್ತ ವೃಂದ ಎಲ್ಲ ಇವತ್ತಿನ ಸಮಯದಲ್ಲಿ ಕೂಡಿರುವಂತ ಆಗಿದೆ ಬಂಧುಗಳೇ. ಹೀಗೆ ನಾವೆಲ್ಲ ಕೂಡಿಕೊಂಡು ಅವರ ವಿಚಾರಧಾರೆಯಲ್ಲಿ ಪಾಲ್ಗೊಂಡು ನಮ್ಮ ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ನಮ್ಮ ಜನ್ಮವನ್ನು ಪಾವನ ಮಾಡಿಕೊಳ್ಳು ನಿಮ್ಮಲ್ಲಿಗೆ ಆ ಎಲ್ಲರಿಗೆ ಆ ಗುರು ಪೂರ್ಣಿಮೆಯ ಬಗ್ಗೆ ಎಲ್ಲರಿಗೂ ನನ್ನ ಆ ಗುರುನಾಥನೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸಿ ನನ್ನೆರಡು ಮಾತುಗಳನ್ನ.